Good morning, Mahesh cric info ಚಾನಲ್ಗೆ ಸ್ವಾಗತ. ನಿನ್ನೆ ನಡೆದಂಥ LSG ಮತ್ತು SRH ತಂಡ ನಡುವೆ ನಡೆದಂಥ ಮ್ಯಾಚ್ನಲ್ಲಿ ಒಂದು SRH ಆದಂಥ ಒಂದು ತಂಡವು ಒಂದು ಬೃಹತ್ತಾದಂಥ ಜಯವನ್ನು ಗಳಿಸಿದೆ. ಒಂದು 165 ರನ್ಗಳ ಟಾರ್ಗೆಟನ್ನು ಒಂದು 9.4ಗಳಲ್ಲಿ ಒಂದು ಬೃಹತ್ತಾದಂಥ ಜಯದೊಂದಿಗೆ ಒಂದು ಹಿಸ್ಟ್ರಿಯನ್ನು ಕ್ರಿಯೇಟ್ ಮಾಡಿದೆ. ಅದರಲ್ಲಿ ಅಭಿಷೇಕ್ ಶರ್ಮಾ ಮತ್ತು ಟ್ರಾವಿಸ್ ಹೆಡ್ ಅವರು ಒಂದು ಭರ್ಜರಿಯಾದಂಥ ಬ್ಯಾಟಿಂಗನ್ನು ಆಡಿದ್ದಾರೆ. ಇದಕ್ಕೂ ಮುಂಚೆ ನನ್ನ channel name Mahesh Cric Info channel. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಬೆಳೆಸ್ಬೇಕಂತ ಹೇಳ್ತಾ ಇದ್ದೀನಿ. ಆಲ್ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಓಕೆ, ಇದು ಎಲ್ಲ ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಎಲ್ಲಿ ಮಿಸ್ ಮಾಡದೆ ನೋಡಿ. ನಿನ್ನೆ ನಡೆದಂಥ LSG ಮತ್ತು SRH ತಂಡ ನಡುವೆ ನಡೆದಂಥ ಮ್ಯಾಚ್ನಲ್ಲಿ ಟಾಸನ್ನು ಗೆದ್ದಂಥ LSG ತಂಡವು ಬ್ಯಾಟಿಂಗನ್ನು ಆಯ್ಕೆ ಮಾಡ್ತದೆ. ಇದೊಂದು ತಪ್ಪಾದ ನಿರ್ಧಾರ ಅಂತಲೇ ಹೇಳಬೇಕು. ಬ್ಯಾಟಿಂಗ್ ಆಡಿದಂಥ LSG ತಂಡವು ಕೇವಲ ಒಂದು ಬೃಹತ್ಮವಾದಂಥ ಕಾಲಿಡುವಲ್ಲಿ ಎಡವಿತು ಅಂತ ಹೇಳಬೇಕು. LSG ತಂಡವು ಒಂದು 165 ರನ್ ಗಳಿಸಿ ಆ 166 ರನ್ಗಳ ಒಂದು ಸಾಧಾರಣ ಟಾರ್ಗೆಟನ್ನು ನೀಡಿತು. ಅದರಂತೆ ಬ್ಯಾಟಿಂಗ್ನಲ್ಲಿ LSG ತಂಡವು ರಾಹುಲ್ ಅವರು ಒಂದು 29 ರನ್ ಗಳಿಸಿದರು. ಅವರು ನಿಧಾನಗತಿಯ ಬ್ಯಾಟಿಂಗಿಂದ ಅದು ಹಿನ್ನಡೆಯನ್ನು ಕಂಡಿತು ಅಂತ ಹೇಳಬೇಕು. ಮತ್ತು ಕೃಣಾಲ್ ಪಾಂಡ್ಯ ಅವರು ಕೂಡ 24 ರನ್ ಗಳಿಸಿದರು. ಮತ್ತು ಯಥಾರ್ಥವಾದ ಒಂದು ಸ್ಫೋಟಕ ಆಟಗಾರ ಪುರಾನ್ ಕೂಡ ಅವರು ಒಂದು 48 ರನ್ ಗಳಿಸಿದರು ಕ್ಯಾಮಿಯೋ ಇನ್ನಿಂಗ್ಸ್ ಮೂಲಕ ಒಂದು. ಮತ್ತು ಆಯುಷ್ ಬಡೋನಿ ಅವರು ಒಂದು ಅರ್ಧಶತಕ ಗಳಿಸಿದರೂ ಸಹ LSG ತಂಡವು ಒಂದು 165 ರನ್ ಗಳಿಸಿ 4 ವಿಕೆಟನ್ನು ಕಳೆದುಕೊಂಡು ಒಂದು 166 ರನ್ಗಳ ಟಾರ್ಗೆಟನ್ನು SRH ತಂಡಕ್ಕೆ ನೀಡುತ್ತೆ ಅಂತಲೇ ಹೇಳ್ಬೇಕು. ಇದು ಒಂದು ಸಾಧಾರಣ ಆದಂಥ ಮೊತ್ತ ಅಂತಲೇ ಹೇಳಬೇಕು. SRH ತಂಡದಲ್ಲಿ ಬೌಲಿಂಗನ್ನು ಚೆನ್ನಾಗಿ ಹಾಕಿದ್ದಾರಪ್ಪ ಅಂದರೆ Bhuvaneshwar Kumar ಅವರು 2 ವಿಕೆಟ್ನ ಕಳೆದ್ರೆ, ಕಮಿನ್ಸ್ ಅವರು 1 ವಿಕೆಟ್ನ ಕಳೆದರು. ಒಳ್ಳೆ ಉತ್ತಮ ಎಕಾನಮಿಯೊಂದಿಗೆ ಇವರು ಒಂದು ಅದ್ಭುತವಾದ ಬೌಲಿಂಗಿನ ದಾಳಿಯನ್ನು ನಡೆಸಿದ್ದಾರೆ ಅಂತ ಹೇಳಬೇಕು. ನಂತರ ಬ್ಯಾಟಿಂಗ್ ಆರಂಭಿಸಿದಂಥ SRH ತಂಡವು ಒಂದು 10 ವಿಕೆಟ್ಗಳ ಒಂದು ಭರ್ಜರಿ ಜಯವನ್ನು ಕಂಡಿತ್ತು ಅಂತ ಹೇಳಬೇಕು. ಅದರಲ್ಲಿ ಅಭಿಷೇಕ್ ಶರ್ಮಾ ಅವರು ಒಂದು 75 ರನ್ ಗಳಿಸಿದರು. 28 ಬಾಲ್ಗಳಲ್ಲಿ 8 ಫೋರ್ಸ್ ಮತ್ತು 6 ಸಿಕ್ಸರ್ ಸಹಿತ 75 ರನ್ ಗಳಿಸಿದರು. ಮತ್ತು ಟ್ರಾವಿಸ್ ಹೆಡ್ ಅವರು 89 ರನ್ ಗಳಿಸಿದರು. ಅದು ಕೇವಲ 30 ಎಸೆತಗಳಲ್ಲಿ 8 ಫೋರ್ ಮತ್ತು 8 ಸಿಕ್ಸ್ಗಳನ್ನು ಹೊಡೆದ ಮೂಲಕ ಒಂದು ಬೃಹತ್ತಾದಂಥ ಜಯವನ್ನು ದಾಖಲಿಸುವಲ್ಲಿ ಒಂದು ಪ್ರಮುಖವಾದಂಥ ಪಾತ್ರ ಇಬ್ಬರು ಕೂಡ ವಹಿಸಿದರು. ಇದರೊಂದಿಗೆ SRH ತಂಡವು ಒಂದು 10 ವಿಕೆಟ್ಗಳ ಒಂದು ಭರ್ಜರಿ ಜಯವನ್ನು ಕಂಡಿತು ಅಂತ ಅದರ ಜೊತೆ ಒಂದು ಆಲ್ T20 world cup ಅಂದರೆ ಅಲ್ಲಿ ವರ್ಲ್ಡ್ ಓವರ್ ಇಂಡಿಯಾದಲ್ಲಿಯೇ ಆಲ್ ವರ್ಲ್ಡ್ T20 ಒಂದು ಹಿಸ್ಟ್ರಿ ಚೇಸಿಂಗ್ನಲ್ಲಿ ಮಾಡಿದಂತ ಹೇಳಬೇಕು. ಇದರೊಂದಿಗೆ ಟ್ರಾವಿಸ್ ಹೆಡ್ ಅವರು ಒಂದು ಮ್ಯಾನ್ ಆಫ್ the ಮ್ಯಾಚನ್ನು ಪದವಿಯನ್ನು ಪಡೆದಾರೆ ಅಂತ ಹೇಳಬೇಕು. ಓಕೆ, ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Mahesh cric info channel. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದನ್ನು ತಪ್ಪದೆ ಮರಿಬೇಡಿ. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ. Okay, thank you, bye.